ಎಷ್ಟು ನೀಟಾಗಿ ಹೆಂಗೆ ಒತ್ತುತ್ತಾರೆ ನೋಡಿ. ನನಗೆ ಇಷ್ಟು ಫಾಸ್ಟಾಗೆಲ್ಲ ಒತ್ತಕ್ಕೆ ಬರಲ್ಲ. ಹೂ ವಾವ್, ಇದೇ ನೀರು ರೊಟ್ಟಿ ಹಿಂಗೆ ಉತ್ಕೋತು. ಏ ಸೂಪರ್. ಚಿಕ್ಕ ಚಿಕ್ಕ ಬೀನ್ಸ್ ಕಾಯಿಗಳು ಬಿಟ್ಟಿದ್ದಾವೆ, ಇನ್ನೂ ದೊಡ್ಡದಾಗಬೇಕಿದು. Hi guys, welcome back to my channel. ಇವತ್ತು ಭಾನುವಾರ ಎಂಟು ಗಂಟೆ ಆಗಿದೆ. ಬೆಳಗ್ಗೆ ಬೆಳಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಂ, ನೋಡಬೇಕು ಇವತ್ತಿನ ದಿನ ಏನೇನಾಗುತ್ತೆ ಎಲ್ಲ ನನ್ನ ವ್ಲಾಗಲ್ಲಿ ತೋರಿಸ್ತಾ ಇದೀನಿ, ನೋಡ್ತಾ ಇರಿ. ಬನ್ನಿ, ನಮ್ಮ ಮನೆ ಮುಂದ್ಗಡೆ ವ್ಯೂ ತೋರಿಸ್ತೀನಿ. ಸೊ ಇವತ್ತು ವೆದರ್ ಹೀಗಿದೆ ಎಂಟು ಗಂಟೆಗೆ. ಇಲ್ಲೆಲ್ಲ ಕಾಫಿ ಮೂಟೆಗಳು ಇಟ್ಕೊಂಡಿದ್ದಾರೆ. ಕಾಫಿ ಮೂಟೆಗಳು ಮಾರೋದಕ್ಕೆ ಅಂತ ತಗೊಬಂದು ಇಟ್ಟಿದ್ದಾರೆ. ಹಳೇ ಕಾಫಿ, ಬಾಕಿ ಆಗಿರೋ ಕಾಫಿನ ಇವತ್ತು ಮಾರ್ತಾರಂತೆ, ನೋಡೋಣ. ಜೀನಿ ಕುಡಿತಾ ಇದ್ದೀನಿ ಗಾಯ್ಸ್. ನಾನು ಬೆಳಗ್ಗೆ ಎದ್ಬಿಟ್ಟು ಜೀನಿನೇ ಕುಡಿಯೋದು, ಕಾಫಿ ಕುಡಿಯಲ್ಲ. ತಿಂಡಿ ಆದಮೇಲೆ ಕಾಫಿ ಕುಡಿತೀನಿ. ಸೊ ನೋಡಿ, ಈ ಥರ ಇದೆ ಜೀನಿ. ನಾನು ಹಾಲಲ್ಲಿ ಮಾಡ್ತೀನಿ. ಕೆಲವರು ಡಯಟ್ ಮಾಡೋರು ನೀರಲ್ಲಿ ಜೀನಿ ಮಾಡ್ಕೋತಾರೆ. ಜೀನಿಗೆ ಉಪ್ಪಾಕಿ ಬೆಲ್ಲ ಹಾಕಿ ನೀರಲ್ಲಿ ಬೇಯಿಸ್ಕೋತಾರೆ. ಬಟ್ ನಾನು ಹಾಲಿಗೆ ಬೆಲ್ಲ ಹಾಕಿ ತುಪ್ಪ ಹಾಕಿ ಗಟ್ಟಿ ಹಾಲಲ್ಲಿ ಈ ಥರ ಮಾಡ್ಕೋತೀನಿ. ಚೆನ್ನಾಗಿರುತ್ತೆ ತುಪ್ಪ ಹಾಕಿದ್ರೆ ಒಂಥರ. ಡಯಟ್ ಮಾಡೋರು ತುಪ್ಪ ಹಾಕೋದು ಬೇಡ, ಉಪ್ಪು ಅಥವಾ ಸ ಬೆಲ್ಲ ಹಾಕ್ಕೊಂಡ್ರೆ ಸಾಕು. ಸೊ ತಿಂಡಿ ಮಾಡ್ತಾ ಇದ್ದಾರೆ ಮಮ್ಮಿ, ಬನ್ನಿ ನೋಡೋಣ ಏನು ಮಾಡ್ತಾ ಇದ್ದಾರೆ ಅಂತ. ಸೊ ಏನೋ ರೆಡಿ ಮಾಡಿ ಇಟ್ಟಿದ್ದಾರೆ. ಏನಕ್ಕೆ ಮಮ್ಮಿ ಇದು? ಮೊಟ್ಟೆ ಪಲ್ಯನ? ಮೊಟ್ಟೆ ಬುರ್ಜಿ, ಈರುಳ್ಳಿ, ಸಮ್ ಏನಿದು ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಮೊಟ್ಟೆ ಎಲ್ಲ ಇಟ್ಕೊಂಡಿದ್ದಾರೆ ಮೊಟ್ಟೆ ಬುರ್ಜಿ ಮಾಡೋಕ್ಕೆ. ಇದು ರೊಟ್ಟಿ. ಸೊ ನಮ್ಮ ಕಡೆ ಯಾವ ಥರ ರೊಟ್ಟಿ ಮಾಡ್ತಾರೆ ಅಂತ ತೋರಿಸ್ಕೊಡ್ತೀನಿ ಇವತ್ತು. ಮಧ್ಯಾಹ್ನಕ್ಕೆ ಸೊಪ್ಪು ಸಾಂಬಾರು ಸೊಪ್ಪು ತಂದಿಟ್ಟಿದ್ದಾರೆ.
ಅರಿಶಿನ ಪುಡಿ, ಮೆಣಸಿನ್ಕಾಯಿ ಹಾಕೊಂಡಿದ್ದಾರೆ, ಈರುಳ್ಳಿ ಹಾಕೊಂಡಿದ್ದಾರೆ, ಆಮೇಲೆ ಇನ್ನೇನು ಹಾಕಿದ್ರಿ, ಕರಿಬೇವಿನ ಸೊಪ್ಪು ಹಾಕಿದ್ದಾರೆ, ಮೊಟ್ಟೆ ಹಾಕಿದ್ದಾರೆ, ಉಪ್ಪು ಹಾಕಿದ್ದಾರೆ, ಅರಿಶಿನ ಪುಡಿ ಹಾಕಿದ್ದಾರೆ, ಮತ್ತೆ ಇದೇನಿದು ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿದ್ದಾರೆ. ಬುರ್ಜಿ ಬುರ್ಜಿ ಎಗ್ ಬುರ್ಜಿ. ಸೊ ಅಷ್ಟೇ, ಉಪ್ಪು ಖಾರ ಎಲ್ಲ ಹಾಕಿ ಕರೆಕ್ಟ್ ಮಾಡ್ಕೊಂಡ್ರೆ ಆಯಿತು. ಇದಾದಮೇಲೆ ನೆಕ್ಸ್ಟ್ ರೊಟ್ಟಿ ಮಾಡ್ತಾರೆ. ನಮ್ಮ ಕಡೆ ರೊಟ್ಟಿ ಸೂಪರ್ ಆಗಿರುತ್ತೆ. ಸೊ ರೊಟ್ಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ನಮ್ಮ ಮಮ್ಮಿ. ಅಕ್ಕಿ ರೊಟ್ಟಿ. ಇದಕ್ಕೆ ಸ್ವಲ್ಪ ಅನ್ನ ತಗೊಂಡಿದ್ದಾರೆ, ಅಕ್ಕಿ ಪುಡಿ ಹಾಕೋತಾರೆ ಇವಾಗ. ಅನ್ನ, ಸ್ವಲ್ಪ ಉಪ್ಪು, ಪ್ಯೂರ್ ಅಕ್ಕಿ ಪೌಡರು. ಅಕ್ಕಿ ಪೌಡರ್ ಏನು ಬೆರೆಸಿರಬಾರ್ದು.
ಸೊ ನೀಟಾಗಿ ಕಲ್ಸ್ಕೊಂಡಿದ್ದಾರೆ. ಇದನ್ನ ಕಲ್ಸೋದ್ರಲ್ಲೂ ಇದಿದೆ, ನಾಕಿದೆ. ಸರಿಯಾಗಿ ಕಲಿಸ್ಲಿಲ್ಲ ಅಂದರೆ ರೊಟ್ಟಿ ಸರಿಯಾಗಿ ಬರಲ್ಲ. ನನಗಂತೂ ಮಾಡೋಕ್ಕೆ ಬರಲ್ಲ. ಟ್ರೈ ಮಾಡಿದ್ದೀನಿ, ಬಟ್ ನನಗೆ ಈ ಕಲಸೋದು ಈ ಕಲಸೋದು ಬರೋದಿಲ್ಲ. ಕಲಸೋದು ಬರೋದಿಲ್ಲ, ತಟ್ಟೋದು ಬರೋದಿಲ್ಲ. ಅದಾದಮೇಲೆ ಈ ಥರ ಉಂಡೆ ಮಾಡಿ ಇಟ್ಕೋತಾರೆ. ಒಂದೊಂದು ರೊಟ್ಟಿಗೆ ಇಷ್ಟಿಷ್ಟಪ್ಪ ಉಂಡೆ ಬೇಕಾಗುತ್ತೆ. ಸೊ ಮಾಡ್ತಾ ಇದ್ದಾರೆ ರೊಟ್ಟಿ ತಟ್ಟಕ್ಕೆ ರೆಡಿ. ಒಂದು ಪ್ಲಾಸ್ಟಿಕ್ ಇಟ್ಕೊಂಡಿದ್ದಾರೆ ನೋಡಿ ಹಿಂಗೆ. ಪ್ಲಾಸ್ಟಿಕ್ ಮೇಲೆ ತಟ್ತಾರೆ. ಆ ಪ್ಲಾಸ್ಟಿಕ್ ಜಾರಾಡಬಾರ್ದು ಅಂತ ನ್ಯೂಸ್ ಪೇಪರ್ ಇಟ್ಕೊಂಡಿದ್ದಾರೆ ಕೆಳಗೆ. ನ್ಯೂಸ್ ಪೇಪರ್ ಅಥವಾ ಯಾವುದಾದ್ರು ಬಟ್ಟೆ ಇಟ್ಕೊಂಡು ರೊಟ್ಟಿ ಕಾವಲಿ ನೀಟಾಗಿ ತಟ್ತಾ ಇದ್ದಾರೆ. ನಾನು ತಟ್ತೀನಿ, ಬಟ್ ನೀಟಾಗಿ ಬರಲ್ಲ. ತಟ್ಟೋ ಮೆಥಡ್ ಗೊತ್ತಿಲ್ಲ. ಅದೇನೋ ಎಷ್ಟೋ ಟ್ರೈ ಮಾಡಿದ್ರು ಹೆಂಗೆ ಮಾಡಿದ್ರು ಬರಲ್ಲ. ಕಲ್ಸೋದ್ರಲ್ಲಿ ಏನಾದರೂ ಮಿಸ್ಟೇಕ್ ಇದೆಯಾ, ತಟ್ಟೋದ್ರಲ್ಲೂ ಮಿಸ್ಟೇಕ್ ಇದೆಯಾ ಗೊತ್ತಿಲ್ಲ. ನೋಡಿ ಎಷ್ಟು ನೀಟಾಗಿ ರೌಂಡ್ ರೌಂಡಾಗಿ ಬರುತ್ತೆ. ತೆಳುವಾಗಿ ತಟ್ಟಿ ಮಮ್ಮಿ. ನಾವೆಲ್ಲ ಕಮ್ಮಿ ತಿಂತೀವಿ ಅಂತ ಹೇಳಿ ನಮ್ಮ ಮಮ್ಮಿ ದೊಡ್ಡ ದಪ್ಪ ದಪ್ಪ ತಟ್ಕೊಟ್ಬಿಡೋರು. ಬಟ್ ತೆಳುವಾಗಿ ತಟ್ಟಿದ್ರೆ ಟೇಸ್ಟ್ ಜಾಸ್ತಿ. ಕಾವಲಿ ಮೇಲೆ ಹಾಕೊಂಡಿದ್ದಾರೆ. ಸ್ವಲ್ಪ ಹೊತ್ತಾದ್ಮೇಲೆ ತಿರುಗ್ಸಿ ಹಾಕ್ತಾರೆ.
ಇವಾಗ ಇದನ್ನ ಈ ಥರ ಬೆಂಕಿಯಲ್ಲಿ ಸುಟ್ಕೋಬೇಕು. ಆ್ಯಕ್ಚುಲಿ ಇದು ಕೆಂಡದಲ್ಲಿ ಸುಡೋದು. ಮುಂಚೆ ಎಲ್ಲ ಸೌದೆ ಒಲೆಯಲ್ಲಿ ಮಾಡ್ತಾ ಇದ್ರಲ್ಲ, ಒಲೆ ಮೇಲೆ ಕಾವಲಿ ಇಟ್ಟು ರೊಟ್ಟಿ ಬೇಯಿಸ್ಕೊಂಡು ಆಮೇಲೆ ಕೆಂಡದಲ್ಲಿ ಒಳಗಡೆ ಒಲೆ ಒಳಗಡೆ ಹಾಕಿ ಕೆಂಡದಲ್ಲಿ ಬೇಯಿಸ್ತಾ ಇದ್ರು. ಇವಾಗ ನಮ್ಮ ಮನೇಲಿ ಸೌದೆ ಒಲೆ ಇಲ್ಲ, ಮಾಡಿಸಿಲ್ಲ. ಸೊ ಹಂಗಾಗಿ ನಮ್ಮ ಮಮ್ಮಿ ಇದೇ ಥರ ಗ್ಯಾಸಲ್ಲೇ ಬೆಂಕಿಯಲ್ಲಿ ಬೇಯಿಸ್ಕೋತಾರೆ. ನೋಡಿ ಊದ್ತಾ ಇದೆ ಚೆನ್ನಾಗಿ, ಎಷ್ಟು ಚೆನ್ನಾಗಿ ಪರ ಪರ ಚರ ಚರ ಪರ ಪರ ಅಂತ. ವಾವ್, ಎಷ್ಟು ನೀಟಾಗಿ ಹೆಂಗೆ ಒತ್ತುತ್ತಾರೆ ನೋಡಿ. ನನಗೆ ಇಷ್ಟು ಫಾಸ್ಟಾಗೆಲ್ಲ ಒತ್ತಕ್ಕೆ ಬರಲ್ಲ. ನಮ್ದೆಲ್ಲ ರೊಟ್ಟಿ ರೊಟ್ಟಿನೇ ಎಲ್ಲ ಬಿಡಿ. ವಾ, ಊದ್ಕೋತಾ ಇದೆ ಊದ್ಕೋತಾ ಇದೆ ನೋಡಿ ಇಲ್ಲಿ. ಪರೋಟ ಪರೋಟ ಪೂರಿ ಊದ್ಕೊಂಡಂಗೆ ಊದ್ಕೊಳ್ಳುತ್ತೆ. ಬರಲ್ಲ. ಹೂ ವಾವ್, ಇದೇ ನೀ ರೊಟ್ಟಿ ಹಿಂಗೆ ಉತ್ಕೋತು. ಏ ಸೂಪರ್. ನಾ ನೋಡಿ ಯಾ ಎಷ್ಟು ಚೆನ್ನಾಗಿ ಉತ್ಕೊಂಡಿದೆ ಈ ರೊಟ್ಟಿ. ಟಡಾನ್, ಮೊಟ್ಟೆ ಪಲ್ಯ ಜೊತೆ ರೊಟ್ಟಿ ಸೂಪರ್.
ಏನ್ ಕಂದ? ಹ್ಮ್ ನನಗಂತೂ ಈ ರೊಟ್ಟಿ ತುಂಬಾ ಇಷ್ಟ. ಈ ರೊಟ್ಟಿಗೆ ಕಾಂಬಿನೇಷನ್ ಆಗಿ ಡಿಫ್ರೆಂಟ್ ಡಿಫ್ರೆಂಟ್ ಪಲ್ಯ ಮಾಡ್ತಾರೆ, ಚಟ್ನಿನೂ ಮಾಡ್ತಾರೆ. ನಾನ್ ವೆಜ್ಜಲ್ಲಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಸನ್, ಬೆಂಗಳೂರು, ಮಂಡ್ಯ, ಮೈಸೂರು ಕಡೆ ಎಲ್ಲ ಏನು ಮುದ್ದೆನ ಯಾವ ಥರ ಪ್ರಿಫರ್ ಮಾಡ್ತಾರೋ ಆ ಥರ ಇಲ್ಲಿ ನಮ್ಮ ಕಡೆ ರೊಟ್ಟಿ ಇರಲೇಬೇಕು. ಇದನ್ನು ಬೆಳಗಿನ ತಿಂಡಿಗೆ ಅಂದರೆ ಬ್ರೇಕ್ಫಾಸ್ಟಾಗಿ ತಗೋತಾರೆ. ಡೈಲಿ ರೊಟ್ಟಿ ತಿಂದರೂ ಕೂಡ ಬೇಜಾರೇ ಆಗಲ್ಲ. ಆ್ಯಕ್ಚುಲಿ ಎಲ್ಲರ ಮನೇಲೂ ಈ ಕಡೆ ಸೈಡು ಡೈಲಿ ರೊಟ್ಟಿನೇ ಮಾಡೋದು. ಕಂದಮ್ಮಗೆ ಏನು ಅ ಅ ಅ ಅಂದರೆ? ಅ ಅ ಅ ಅಂದರೆ ಏನು? ನಿದ್ದೆ ಮಾಡಲ್ಲ ನೀವು? ಹ್ಞೂ, ನಿದ್ದೆ ಮಾಡಲ್ಲ? ಆ ಆ ಹ್ಞೂ ಚಿನ್ನಿ ಬಂಗಾರಿ, ಚಿನ್ನಿ ಬಂಗಾರಿನ ನೀವು? ಹೌದಾ ಹೌದಾ ಹೌದಾ? ಹ್ಮ್ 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 ಆಮೇಲೆ ಆಮೇಲೇನು? ಹ್ಮ್ ಆಮೇಲೆ ಏನು? ಹ್ಮ್ ಆಮೇಲೆ ಆಮೇಲೆ ಊಹೆ ಹೇ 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 ಊಹೆ ಹೇ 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 ಅಂದರೆ ಹ್ಞೂ ಏಯ್ ಅಯ್ಯೋ, ಈ ಬಿಸಿಲಿಗೆ ತಂಪಾಗಿರೋದಾದರೂ ಏನಾದರೂ ತಿನ್ನಬೇಕು ತಿನ್ನಬೇಕು ಅಂತ ಹುಡ್ಕಂಗಾಗುತ್ತೆ. ಸೊ ನಮ್ಮ ಮಮ್ಮಿ ಮಾರ್ಕೆಟಿಂದ ಎರಡು ಕಲ್ಲಂಗಡಿ ಹಣ್ಣು ತಂದಿದ್ರು, ವಾಟರ್ ಮೆಲನ್ನ. ಅದನ್ನು ನಾನು ನಮ್ಮ ಮಮ್ಮಿ ಇಬ್ಬರು ಸೇರಿ ತಿಂದ್ವಿ.
ಸೊ ನಮ್ಮ ಮಮ್ಮಿ ನೋಡಿ, ಬೀನ್ಸ್ ಗಿಡ ಇದು, ಬೀನ್ಸ್ ಗಿಡ ಹಾಕೊಂಡಿದ್ದಾರೆ ಮನೆ ಹತ್ರನೇ. ಇದು ಮನೆ ಎದುರಿಗೆ ಮಾತ್ರ. ಚಿಕ್ಕ ಚಿಕ್ಕ ಬೀನ್ಸ್ ಕಾಯಿಗಳು ಬಿಟ್ಟಿದ್ದಾವೆ, ಇನ್ನು ದೊಡ್ಡದಾಗಬೇಕಿದು ಸಾಂಬಾರು ಮಾಡೋದಕ್ಕೆ. ನಮ್ಮ ಮಮ್ಮಿ ಬೀನ್ಸ್ ಗಿಡಗಳಿಗೆ ನೀರು ಹಾಕ್ತಾ ಇದ್ದಾರೆ. ಬಿಸಿಲು ಸಿಕ್ಕಾಪಟ್ಟೆ ಜಾಸ್ತಿ ಇರೋದ್ರಿಂದ ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮ್ ಕೂಡ ನೀರು ಹಾಕ್ತಾ ಇದ್ದಾರೆ. ರಾತ್ರಿ ಆಗಿದೆ, ಅಡುಗೆನೂ ರೆಡಿಯಾಗಿದೆ. ಸೊ ನಾನು ನಮ್ಮ ಮಮ್ಮಿ ಇಬ್ಬರು ಕುತ್ಕೊಂಡು ಟಿ ವಿ ನೋಡ್ತಾ ಇದ್ದೀವಿ. ಹಾಗೆ ಒಗ್ದಿರೋ ಬಟ್ಟೆಗಳು ಸ್ವಲ್ಪ ಬಾಕಿ ಇದ್ವು, ಅದನ್ನು ಮಡ್ಚಿಡ್ತಾ ಇದ್ದೀನಿ. ಇನ್ನೂ ಊಟ ಆಗಿಲ್ಲ, ಊಟ ಮಾಡಿ ಮಲ್ಕೊಬೇಕು. ಓಕೆ ಗೈಸ್, ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಊಟ ಆಗಿದೆ, ಇವಾಗ ಮಲ್ಕೋಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.